ಪ್ರಧಾನಮಂತ್ರಿ ಯಾರಾಗಬೇಕು?
ಪ್ರಧಾನ ಮಂತ್ರಿ ನರೇಂದ್ರ ಮೋದಿನ ಆಗ್ಬೇಕು ರೀ.
ಎತ್ತರ ಸಲುವಾಗಿ ನರೇಂದ್ರ ಮೋದಿ ಆಗ್ಬೇಕು?
ನರೇಂದ್ರ ಮೋದಿ ದೇಶಕ್ಕೆಲ್ಲ ಒಳ್ಳೇದು ಮಾಡ್ಯಾರ ಅವ್ರು.
ಹ್ಮ್
ಮತ್ತು ಅವ್ರ ದೇಶ ಅವರು ಅಂದ ಅವ್ರು ಇನ್ನೊಂದು ಇನ್ನೂ ಇನ್ನೂ ಒಂದು ಸಲ ಆರಿಸಿ ಬಂದ್ರೆ ಅಂದ್ರೆ ಇನ್ನೂ ಅನುಕೂಲ ಆಕತಿ.
ಅನುಕೂಲ. ಹ್ಮ್ ರಾಹುಲ್ ಗಾಂಧಿ ಬಂದ್ರೆ ಏನಾಕತೈತಿ ರೀ?
ರಾಹುಲ್ ಗಾಂಧಿ ಬ್ಯಾಡ್ರಿ, ಈಗ ಅರವತ್ತು ವರ್ಷ ಅವ್ರ ಕೈಯಾಗ ಕೊಟ್ಟು ರಗಡ್ ಆಗೈತೆ ರೀ.
ಹ್ಮ್
ಇನ್ನು ಬೇಡ, ಅದಕ್ಕೆ ಮೋದಿನೇ ಬಂದ್ರೆ ಚಲೋ.
ಇದೊಂದ್ ಸಲ ಮೋದಿನ ಬರ್ಬೇಕು.
ಹ್ಞೂ.
ಓಟ್ ಪ್ರಧಾನಮಂತ್ರಿ ಯಾರಾಗ್ಬೇಕ್ರಿ?
ಮೋದಿನೇ ಆಗ್ಬೇಕು ರೀ.
ಎದ್ರ ಸಲುವಂದ್ರೆ ಮೋದಿ ಆಗ್ಬೇಕು?
ನಮ್ಗೆ ಎಷ್ಟು ವರ್ಷ ಅವ್ರು ನಮ್ಮ ನೋಡ್ಯಾರ ರೀ. ನಮಗೆ ಗ್ಯಾಸ್ ರೇಟ್ ಭೀ ಕಮ್ಮಿ ಮಾಡತ್ತಾರ ರೀ.
ಹ್ಮ್
ಈಗ ಕಾಂಗ್ರೆಸ್ ಏನು ಬಂದಿಲ್ಲ, ಮತ್ತೆ ಹೆಚ್ಚು ಆಗುತ್ತಿದ್ರಿ. ಮತ್ತು ನಮ್ಗೆ ಏನೈತಿಲ್ಲ.
ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಬಸ್ ಫ್ರೀ ಐತಿ, ಎರಡ್ ಸಾವಿರ ರೂಪಾಯಿ ಕೊಡ್ತಾರ.
ಅದೇನು ಮತ್ತೆ ಒಂದು ಎರಡು ವರ್ಷ ಮೂರು ವರ್ಷ ಅಟ್ಟರ್ರಿ ಅದು.
ಹ್ಮ್
ಮತ್ತು ನಮ್ಮ ಬಿ ಜೆ ಪಿ ಬೇಕೈತಿ ನಮ್ಮ ಮತ್ತೆ ಈಗ.
ಹ್ಮ್
ನಮ್ಮ ಮೋದಿನ ಆರಿಸಿ ಬರ್ಬೇಕೈತ್ರಿ. ಈ ಸಲ ಮತ್ತೆ ಮೋದಿನ ಆರಿಸಿದಾರೆ ಅದ್ರ.
ಹ್ಮ್
ಅದನ್ನೇ ಹೇಳ್ತೀರಿ, ನಮ್ಮ ಮೋದಿನ ಬರ್ಬೇಕಾಯ್ತು ರೀ.
ಹ್ಮ್ ಆಗ್ಬೇಕ್ರಿ.
ಪ್ರಧಾನಮಂತ್ರಿ ಮೋದಿನೇ ಆಗ್ಬೇಕ್ರಿ.
ಎದ್ರ ಸಲುವಾಗಿ ಮೋದಿ ಆಗ್ಬೇಕ್ರಿ?
ನಾವು ವಿಶ್ವಗುರು, ವಿಶ್ವಕ್ಕೆ ಗುರು ಆಗಿದಾರೆ ರೀ.
ಹ್ಮ್
ನಮ್ಮ ಭಾರತ ದೇಶದವ್ರು ಬ್ಯಾಡ ಅಂದ್ರೆ ನಾಲಾಯಕ್ ಅಲ್ರಿ, ನಾವು ನಾಲಾಯಕ್ ಆಗ್ತೀವಿ ರೀ.
ಹ್ಮ್
ವಿಶ್ವಕ್ಕೆ ಗುರು ಆದ್ಮೇಲೆ ವಿಶ್ವಕ್ಕೆಲ್ಲ ಬೇಕಾದವ ನಮ್ಮ ಭಾರತ ದೇಶಕ್ಕೆ ಬೇಕಲ್ರಿ.
ಮತ್ತೆ ಈಗ ರಾಹುಲ್ ಗಾಂಧಿ ಆದ್ರೆ ಏನಾಕೈತ್ರಿ?
ರಾಹುಲ್ ಗಾಂಧಿ ಯಾರಕ್ಕಿನ್ನ ಆಡೋ ಮಕ್ಕಳಂತ ಹಂಗೆ ಮಾಡ್ತಾನೆ ರೀ. ಸ್ಟೇಜ್ ಮೇಲೆ ಹೋಗ್ತಾನೆ, ಜಿಗಿದಾಡ್ತಾನೆ.
ಹಾ,
ಆಡೋ ಮಕ್ಳ ಕೈಯಾಗ ಜಯಿಸಿ ಕೊಟ್ರೆ ನಮ್ಮ ದೇಶ ಎಲ್ಲಿ ಹೋಗಿ ನಿಲ್ತೈತೆ ಅನ್ನೋದು ಗೊತ್ತಾ ಕನ್ಫರ್ಮ್ ಆಗ್ಬೇಕಲ್ರಿ.
ಈ ಸಲ ಅಂತ ನೀವು ಜೊಲ್ಲೆಗೆ ಓಟ್ ಹಾಕ್ತೀರಾ ಜಾರಕಿಹೊಳಿಗೆ ರೀ?
ನಾವು ಜಲ್ಲಿಗೆ ಓಟ್ ಹಾಕೋರು ನೀವು.
ಜೊಲ್ಲೆಗೆ ಓಟ್.
ಹಾಂ, ಜಲ್ಲಿಗೆ ಓಟ್ ಹಾಕೋರು. ಬಿ ಜೆ ಪಿ ಐತೆ ನಮ್ದು.
ರಾಹುಲ್ ಗಾಂಧಿ ಆಗ್ಬೇಕ್ರಿ. ಮೋದಿ ಆಗ್ಬೇಕ್ರಿ.
ಮೋದಿನ ಆಗ್ಬೇಕ್ರಿ.
ಎದಕ್ಕೆ ಎದ್ರ ಸಲುವಾಗಿ ಮೋದಿ ಹೇಳ್ರಲ್ಲ?
ಯಾಂಬಲ್ ಬಿಡ್ರಿ, ನಮ್ಗೆ ಏನು ಗೊತ್ತಾಗೋದಿಲ್ಲ ರೀ.
ಹಾಂ ರೀ, ಮೋದಿ ಅದಕ್ಕೆ. ಮತ್ತೆ ಎರಡು ಸಾವಿರ ರೂಪಾಯಿ ಬಸ್ ಫ್ರೀ ಏನು ಅನುಕೂಲ ಆಗೈತಿ ಇಲ್ಲ ರೀ?
ನಾವು ಅನುಕೂಲ ಆಗಿತ್ರಲೇ.
ಹಾಂ ರೀ, ಯಾರಿಗೆ ಹಾಕೋರು ಓಟ್ ರೀ?
ಅವ್ರಿಗೇರ್ಲೆ.
ಯಾರಿಗೆ?
ಮೋದಿಗೆ ರೀ.
ಮೋದಿಗೆ ರೀ.
ಹಾಂ ರೀ.
ಪ್ರಧಾನಮಂತ್ರಿ ಯಾರು ಆಗ್ಬೇಕ್ರಿ? ಮೋದಿ ಆಗ್ಬೇಕು, ರಾಹುಲ್ ಗಾಂಧಿ ಆಗ್ಬೇಕ್ರಿ?
ಮೋದಿನ ಆಗ್ಬೇಕ್ರಲ್ಲೇ.
ಎದ್ರ ಸಲುವಾಗಿ ಮೋದಿ ರೀ?
ಇದು ರೊಕ್ಕ ಕೊಡಿದಾರ್ಲೆ ಅದಕ್ಕೆ.
ಕಾಂಗ್ರೆಸ್ದವ್ರು ಕೊಡ್ತಾರೆ ರೊಕ್ಕ ತಿಂಗಳ.
ಕಾಂಗ್ರೆಸ್ದವ್ರಿ.
ಹಾ,
ನಮ್ಗೆ ಏನು ಗೊತ್ತಯ್ಯಪ್ಪ, ನಾವು ಸಾಲ್ಯಾವ್ರಲ್ಲ. ರೊಕ್ಕ ಕೊಡೋಣ ತೊಗೊಂಡ್ ತಿನ್ನಾಕದೇವ್ ನೋಡಿ.
ಮೋದಿ ಏನೈತಿ, ಅವ್ ಹೊಲದವ್ರಿಗೆ ಮೋದಿ ರೊಕ್ಕ ಬಿಡ್ತಾನ್ರಿ.
ಹಾಂ.
ಹಾ, ಯಾರಿಗೆ ಹಾಕ್ತೀರಿ ಅಂತ ಓಟ್?
ಏನ್ ನಮ್ಗೆ ಗೊತ್ತಪ್ಪ, ಇನ್ನು ಯಾರಿಗೆ ಹಾಕತಿ ಅವ್ರಿಗೆ ಹಾಕ್ತೇವೆ.
ಮೋದಿ ಆಗ್ಬೇಕ್ರಿ.
ನಮ್ಮ ಒಪಿನಿಯನ್ ಪ್ರಕಾರ ರಾಹುಲ್ ಗಾಂಧಿ.
ಅಂದ್ರೆ ಸರ ಇನ್ಕಮ್ ಮಟ್ಟ ರೀ ಯಾರು ಪ್ರಧಾನ ಮಂತ್ರಿ ಇದ್ರ ಹಿಂದಿನವ್ರು ಯಾರು ಕೇಳ್ರು ಹೇಳಂಗಿಲ್ಲ ರೀ.
ಹ್ಮ್ ಹ್ಮ್
ಹಾಂ, ಇದ್ರ ಹಿಂದೆ ಯಾರು ಪ್ರಧಾನ ಮಂತ್ರಿ ಇದ್ರು ಯಾರಿಗೂ ಗೊತ್ತಿಲ್ಲ ರೀ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.